Hi friends, welcome to my YouTube channel. ಇವತ್ತು ನೋಡಿ ನಾನು ಮಂಗಳೂರು ಬಜ್ಜಿನ ಮಾಡೋದು ತೋರಿಸ್ತೀನಿ. ಅದು ಗೋಧಿ ಹಿಟ್ಟಿನಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲರೂ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ನಾವು ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೆ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊಬ್ಬರಿ ತುರಿದು ಹಾಕ್ಕೊಂಡಿದ್ದೀವಿ. ಇಲ್ಲಾಂದರೆ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೇಕು. ಕೊಬ್ಬರಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೀವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪೌಡ್ರು, ಸ್ವಲ್ಪ ಸೋ ಸೋಡಾ ಹಾಕಬೇಕು, ತಿನ್ನೋ ಸೋಡಾ ಎಲ್ಲ ಹಾಕಿ ಕಲಸಿಟ್ಟಿದ್ದೀವಿ. ನೋಡಿ, ಈ ಈ ಥರ ಕಲಸಿಡಬೇಕು ಮೆತ್ತಗೆ. ಬಜ್ಜಿ ಹಿಟ್ಟು ಹಾಕ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ. ನೋಡಿ, ಎಣ್ಣೆ ಕಾಯಾಗಿ ಇಟ್ಟಿದ್ದೀವಿ. ಎಣ್ಣೆ ಕಾದ ನಂತರ ಮಂಗಳೂರು ಬಜ್ಜಿನ ಹಾಕ್ತೀವಿ. ಎಲ್ಲರೂ ಸಾಮಾನ್ಯವಾಗಿ ಇದು ಮೈದಾ ಹಿಟ್ಟಿಂದ ಮಾಡ್ತಾರೆ. ನಾವು ಒಂದು ಹೊಸ ಎಕ್ಸ್ಪೆರಿಮೆಂಟ್ ಅಂತ ಜೋಳದ ಹಿಟ್ಟಿಂದ ಮಾಡ್ತಾಯಿದ್ದೀವಿ. ನೋಡಿ, ಇದು ಕೂಡ ತುಂಬ ಚೆನ್ನಾಗಾಗುತ್ತೆ, ನೀವು ಮಾಡಿ ನೋಡಿ. ನೋಡಿ, ಕರಿತಾ ಇದ್ದೀವಿ. ಡೀಪ್ ಫ್ರೈ ಮಾಡಬೇಕು. ಒಂದೊಂದು ಸಲಕ್ಕೆ ಐದು ಆರು ಹಾಕ್ಬೋದು. ಸಾಯಂಕಾಲಕ್ಕೆ ಕಾಫಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸಾಸ್ ಆದರೂ ಹಾಕ್ಕೊಂಡು ತಿನ್ಬೋದು, ಅಥವಾ ಹಾಗೇನೂ ತಿನ್ಬೋದು, ಅಥವಾ ಕೆಂಪು ಚಟ್ನಿ ಏನಾದರೂ ಹಾಕ್ಕೊಂಡು ತಿನ್ಬೋದು. ನೋಡಿ, ಈಗ ಹೀಗೆ ತಿರುವು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಕೆಂಪು ಕಲರ್ ಆಗಬೇಕು, ಇಲ್ಲಾಂದರೆ ಒಳಗೆ ಸರಿಯಾಗಿ ಬೆಂದಿರಲ್ಲ. ಅದಕ್ಕೆ ಸ್ವಲ್ಪ ಕಡಿಮೆ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಕರಿಬೇಕು, ಜಾಸ್ತಿ ಹೈ ಇಡಬಾರ್ದು ಗ್ಯಾಸು. ನೋಡಿ, ಒಂದು ಸಲಕ್ಕೆ ಆರು ಹಾಕಿದ್ದೀವಿ, ಆರು ಏಳು ಹಾಕ್ಬೋದು. ನಾವು ಎಣ್ಣೆ ಎಷ್ಟು ಹಾಕಿರ್ತೀವಿ ಅದ್ರ ತಕ್ಕಂತೆನ ಹಾಕಬೇಕು ಮಂಗಳೂರು ಬಜ್ಜಿನ. ಆಮೇಲೆ ಕಲಸುವಾಗ ಸ್ವಲ್ಪ ಮೊಸರು ಕೂಡ ಹಾಕಬೇಕು, ಅದು ಒಂದು ಮರ್ತಿದ್ದೆ. ಮೊಸರು ಕೂಡ ಒಂದು ಬೌಲ್ ಗೋಧಿ ಹಿಟ್ಟಿಗೆ ಒಂದು ಎರಡು ಮೂರು ಸ್ಪೂನ್ ಮೊಸರು ಹಾಕಬೇಕು. ಒಂದು ಹತ್ತು ನಿಮಿಷ ನೆನೆ ಇಟ್ಟರೆ ಸಾಕದು. ನಾವು ಮಾಡೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡಬೇಕು, ನೆನೆ ಇಟ್ಟರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಕೆಂಪು ಕಲರ್ ಬಂದಮೇಲೆ ಇದನ್ನು ತೆಗಿಬೇಕು. ನೋಡಿ, ಇನ್ನೂ ಕಲರು ಬಂದಿಲ್ಲ, ಕೆ ರೆಡ್ ಕಲರ್ ಒಂಥರ ಬ್ರೌನ್ ಕಲರ್ ಆಗಬೇಕೆಲ್ಲ, ಚೆನ್ನಾಗಿ ಫ್ರೈ ಆಗಬೇಕು.
ಸಾಯಂಕಾಲದೊತ್ತು ಟೀ ಟೈಮ್, ಕಾಫಿ ಟೈಮ್ ಮಾಡ್ಕೊಂಡು ತಿಂದರೆ ನಾಲ್ಕು ಐದು ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ಎರಡು ಕಡೆ ತಿರುವು ಹಾಕಿ ಎಲ್ಲ ಡೀಪ್ ಫ್ರೈ ಮಾಡಬೇಕು. ಆಮೇಲೆ ಚೆನ್ನಾಗಿ ಬ್ರೌನ್ ಕಲರ್ ಆದಮೇಲೆ ಚೆನ್ನಾಗಿ ಅದು ಬಜ್ಜಿ ಆಗಿರುತ್ತೆ, ಆವಾಗ ತೆಗಿಬೇಕು. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಆವಾಗವಾಗ ಮಾಡಿ ತಿನ್ನೋಕ್ಕೆ ಚೆನ್ನಾಗಿ ಚೆನ್ನಾಗಿರುತ್ತೆ ಸಾಯಂಕಾಲದ ಹೊತ್ತಿನಲ್ಲಿ. ನೋಡಿ ಹೇಗೆ ಕರಿತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಇದಕ್ಕೆ ಒಂದು ಬೌಲು ಗೋಧಿ ಹಿಟ್ಟು, ಒಂದು ಮೂರು ಸ್ಪೂನು ಮೊಸರು, ಆಮೇಲೆ ಒಂದು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿಡಬೇಕು. ಸ್ವಲ್ಪ ಚುಟುಕಿ ಸೋಡಾ ಪುಡಿ ಹಾಕಬೇಕು. ಎಲ್ಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಈ ಥರ ಕರಿಬೇಕು. ತುಂಬ ಚೆನ್ನಾಗಿರುತ್ತೆ ಮಂಗಳೂರು ಬಜ್ಜಿ. ಇದಕ್ಕೆ ಮೈದಾ ಹಿಟ್ಟೇನು ಬೇಕಂದರೆ ಮೈದಾ ಹಿಟ್ಟು ಆ್ಯಡ್ ಮಾಡ್ಕೊಳೋರು ಗೋಧಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟು ಹಾಕ್ಕೊಳ್ಬೋದು. ಆದರೆ ನಾವು ಮೈದಾ ಹಿಟ್ಟು ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀವಿ ನೋಡಿ. ಈಗ ತೆಗಿತಾ ಇದ್ದೀವಿ, ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಅದನ್ನು ಒಂದು ಟಿಶ್ಯೂ ಪೇಪರ್ ಹಾಕಿ ಒಂದು ಪ್ಲೇಟಲ್ಲಿ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸಾಯಂಕಾಲದ ಹೊತ್ತಲ್ಲಿ ಏನಾದರೂ ತಿನ್ನಬೇಕನ್ಸಿದ್ರೆ ಬೇಗನೆ ಮಾಡ್ಬೋದು, ಇದು ಕೂಡ ಲೇಟಾಗಲ್ಲ. ನೋಡಿ ಎಲ್ಲ ತೆಗಿತಾ ಇದ್ದೀವಿ ಈಗ ನೋಡಿ. ಒಂದು ಬೌಲ್ ಅಂದರೆ ನಾವು ಜಾಮೂನ್ ಬಟ್ಲಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತಲ್ಲ, ಸೂಪು ಅದು ಕುಡಿತಿರ್ತೀವಲ್ಲ, ಅದನ್ನು ಆ ಥರ ಬೌಲ್ಗೆ ಗೋಧಿ ಹಿಟ್ಟನ್ನು ಹಾಕಿ ಒಂದು ಫುಲ್ಲು ಎಲ್ಲನೂ ಮಿಕ್ಸ್ ಮಾಡಿ, ನಾನು ಹೇಳಿದ ಇಂಗ್ರೀಡಿಯೆಂಟ್ಸು ಎಲ್ಲ ಮಿಕ್ಸ್ ಮಾಡಿ ಮಾಡಬೇಕು. ನೋಡಿ ಎರಡನೇ ಸಲ ಹಾಕ್ತಾಯಿದ್ದೀವಿ.
ಎರಡು ಸಲ ಹಾಕಿದರೆ ಮುಗಿದೋಗುತ್ತೆ ಹಿಟ್ಟು. ಸ್ವಲ್ಪನೇ ಹಾ ಸ್ವಲ್ಪನೇ ಇತ್ತಲ್ಲ, ಒಂದು ಇಬ್ಬರು ಮೂರು ಜನ ತಿನ್ಬೋದು ಇದನ್ನು ಸಾಯಂಕಾಲ ಟೀ ಟೈಮಲ್ಲಿ. ನೋಡಿ, ತುಂಬ ಚೆನ್ನಾಗಾಗಿದೆ. ಇದ್ರ ಜೊತೆಗೆ ಸಾಸ್ ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಕೆಂಪು ಚಟ್ನಿ ಹಚ್ಕೊಂಡು ತಿನ್ಬೋದು ಹಾಕ್ಕೊಂಡು, ಇಲ್ಲದಿದ್ದರೆ ಹಾಗೇನೂ ತಿನ್ಬೋದು. ನಾವು ಹಾಗೆ ತಿಂದ್ವಿ, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕೆಂಪು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಮಾಡಿ ನೋಡಿ. Thank you so much.